ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಡ್ರಾಮಾದ ಚಕ್ರ ಪೂರ್ಣವಾಗಿದೆ. ತಾವು ಕ್ಷೀರಖಂಡವಾಗಿ ಹೊಸ ಪ್ರಪಂಚದಲ್ಲಿ ಬರಬೇಕು. ಅಲ್ಲಿ ಎಲ್ಲರೂ ಕ್ಷೀರಖಂಡವಾಗಿರುತ್ತಾರೆ, ಇಲ್ಲಿ ಉಪ್ಪು ನೀರಾಗಿದ್ದಾರೆ. ಪ್ರಶ್ನೆ: ತಾವು ತ್ರಿನೇತ್ರಿ ಮಕ್ಕಳು ಯಾವ ಜ್ಞಾನವನ್ನು ತಿಳಿದು ತ್ರಿಕಾಲದರ್ಶಿಗಳಾಗಿದ್ದೀರಾ? ಉತ್ತರ: ತಮಗೆ ಈಗ ಪೂರ್ತಿ ವಿಶ್ವದ ಭೂಗೋಳ ಚರಿತ್ರೆಯ ಜ್ಞಾನ ಸಿಕ್ಕಿದೆ. ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತಿಮವರೆಗಿನ ಭೂಗೋಳ ಚರಿತ್ರೆಯನ್ನು ತಾವು ತಿಳಿದುಕೊಂಡಿದ್ದೀರಾ. ತಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ ಎಂಬ ಜ್ಞಾನ ಸಂಸ್ಕಾರ ಆತ್ಮನಲ್ಲಿದೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ನಾಮ ರೂಪದಿಂದ ಭಿನ್ನರಾಗಿರಿ, ತಮ್ಮನ್ನು ತಾವು ಆತ್ಮ ಅಶರೀರಿ ಎಂದು ತಿಳಿದುಕೊಳ್ಳಿ. ಗೀತೆ: ಧೈರ್ಯ ತಾಳು ಮಾನವ. ಓಂ ಶಾಂತಿ. ಕಲ್ಪಕಲ್ಪವೂ ಮಕ್ಕಳಿಗೆ ಹೇಳಲಾಗುವುದು ಮತ್ತು ಮಕ್ಕಳು ತಿಳಿದುಕೊಂಡಿದ್ದೀರಾ. ಮನಸ್ಸಾಗತ್ತೆ ಬೇಗ ಸ್ವರ್ಗ ಬರಬೇಕು, ಈ ದುಃಖದಿಂದ ಮುಕ್ತರಾಗಬೇಕೆಂದು. ಆದರೆ ಡ್ರಾಮಾ ಬಹಳ ನಿಧಾನ ನಿಧಾನವಾಗಿ ನಡೆಯುವಂತಹದ್ದಾಗಿದೆ. ತಂದೆ ಸಾಹಸ ಕೊಡುತ್ತಿದ್ದಾರೆ, ತಂದೆ ಸಾಹಸ ಕೊಡುತ್ತಿದ್ದಾರೆ. ಮಕ್ಕಳೇ, ಬಾಕಿ ಸ್ವಲ್ಪ ದಿನಗಳಿವೆ. ದೊಡ್ಡ ದೊಡ್ಡವರ ಮೂಲಕವೂ ಶಬ್ದ ಕೇಳುತ್ತಿರುತ್ತೀರಾ, ಪ್ರಪಂಚ ಬದಲಾಗುತ್ತೆ ಎಂಬುದನ್ನು. ಯಾರೆಲ್ಲ ದೊಡ್ಡ ದೊಡ್ಡವರಿದ್ದಾರೆ, ಪೋಪ್ ಅಂತಹವರು, ಅವರು ಹೇಳುತ್ತಾರೆ ಪ್ರಪಂಚ ಪರಿವರ್ತನೆ ಆಗಲಿದೆ ಎಂದು. ಒಳ್ಳೆಯದು. ಮತ್ತೆ ಶಾಂತಿ ಹೇಗಾಗತ್ತೆ? ಈ ಸಮಯದಲ್ಲಂತೂ ಎಲ್ಲರೂ ಉಪ್ಪು ನೀರಾಗಿದ್ದಾರೆ. ಈಗ ನಾವು ಕ್ಷೀರಖಂಡವಾಗುತ್ತಿದ್ದೇವೆ. ಆ ಕಡೆ ದಿನ ಪ್ರತಿದಿನ ಉಪ್ಪು ನೀರಾಗುತ್ತಾ ಇದ್ದಾರೆ. ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡು ಸಮಾಪ್ತಿಯಾಗಲಿದ್ದಾರೆ. ತಯಾರಿಗಳೆಲ್ಲ ನಡೆಯುತ್ತಿವೆ. ಇದು ಡ್ರಾಮಾದ ಚಕ್ರ ಈಗ ಪೂರ್ಣವಾಗುವುದು. ಹಳೆಯ ಪ್ರಪಂಚ ಪೂರ್ಣವಾಗುವುದು, ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಹೊಸ ಪ್ರಪಂಚದಿಂದ ಹಳೆಯದು, ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚ ಪುನಃ ಆಗುವುದು. ಇದಕ್ಕೆ ಪ್ರಪಂಚದ ಚಕ್ರ ಎಂದು ಹೇಳಲಾಗುವುದು. ಇದು ಸುತ್ತುತ್ತಿರುತ್ತದೆ. ಈ ರೀತಿಯೆಲ್ಲ ಲಕ್ಷಾಂತರ ವರ್ಷಗಳ ನಂತರ ಹಳೆಯ ಪ್ರಪಂಚ ಹೊಸದಾಗತ್ತೆ ಎಂದಲ್ಲ.
ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಭಕ್ತಿಯಂತೂ ಬಿಲ್ಕುಲ್ ಬೇರೆಯಾಗಿದೆ. ಭಕ್ತಿಯ ಸಂಬಂಧ ರಾವಣನ ಜೊತೆ ಇದೆ, ಜ್ಞಾನದ ಸಂಬಂಧ ರಾಮನ ಜೊತೆ ಇದೆ. ಈಗ ತಾವು ತಿಳಿದುಕೊಳ್ಳುತ್ತಿದ್ದೀರಾ. ಈಗ ತಂದೆಯನ್ನು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ, ಬಂದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಿ ಎಂದು. ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಸುಖ ಇರುವುದು. ಈಗ ಮಕ್ಕಳು ಚಿಕ್ಕವರೇ ಇರಲಿ ದೊಡ್ಡವರೇ ಇರಲಿ ಎಲ್ಲರೂ ತಿಳಿದುಕೊಂಡಿದ್ದಾರೆ, ಈಗ ಮನೆಗೆ ಹೋಗಬೇಕು. ಈ ನಾಟಕ ಪೂರ್ಣವಾಗಿದೆ. ನಾವು ಪುನಃ ಸತ್ಯಯುಗದಲ್ಲಿ ಹೋಗುತ್ತೇವೆ. ಪುನಃ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತುತ್ತೇವೆ. ಸ್ವ ಆತ್ಮನಿಗೆ ದರ್ಶನವಾಗುವುದು ಸೃಷ್ಟಿ ಚಕ್ರದ್ದು. ಅಂದ್ರೆ ಅರ್ಥ, ಆತ್ಮನಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಅದಕ್ಕೆ ಹೇಳಲಾಗುವುದು ತ್ರಿನೇತ್ರಿ ಎಂದು. ಈಗ ತಾವು ತ್ರಿನೇತ್ರಿ ಆಗಿದ್ದೀರಾ. ಬಾಕಿ ಎಲ್ಲ ಮನುಷ್ಯರಿಗೆ ಸ್ಥೂಲ ನೇತ್ರಗಳಿವೆ, ಜ್ಞಾನದ ನೇತ್ರ ಯಾರಿಗೂ ಇಲ್ಲ. ತ್ರಿನೇತ್ರಿಯಾದರೆ ತ್ರಿಕಾಲದರ್ಶಿಯಾಗಬೇಕು. ಏಕೆಂದರೆ ಆತ್ಮನಿಗೆ ಜ್ಞಾನ ಸಿಗತ್ತೆ ಅಲ್ವಾ? ಆತ್ಮನೇ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡೆದುಕೊಳ್ಳುತ್ತೆ. ಸಂಸ್ಕಾರ ಆತ್ಮನಲ್ಲಿರುತ್ತೆ. ಆತ್ಮ ಅವಿನಾಶಿಯಾಗಿದೆ. ಈಗ ತಂದೆ ಹೇಳುತ್ತಾರೆ, ನಾಮ ರೂಪದಿಂದ ಭಿನ್ನರಾಗಿರಿ, ತಮ್ಮನ್ನು ತಾವು ಅಶರೀರಿ ಎಂದು ತಿಳಿದುಕೊಳ್ಳಿ, ದೇಹವೆಂದು ತಿಳಿದುಕೊಳ್ಳಬೇಡಿ. ಇದನ್ನು ತಿಳಿದುಕೊಂಡಿದ್ದೀರಾ? ನಾವು ಅರ್ಧ ಕಲ್ಪದಿಂದ ಪರಮಾತ್ಮನನ್ನ ನೆನಪು ಮಾಡುತ್ತಾ ಬಂದಿದ್ದೇವೆ. ಇದರಲ್ಲಿ ಯಾವಾಗ ಜಾಸ್ತಿ ದುಃಖವಾಗುವುದು ಆಗ ಜಾಸ್ತಿ ನೆನಪು ಮಾಡುತ್ತೇವೆ. ಈಗ ಎಷ್ಟು ದುಃಖ ಇದೆ, ಮೊದಲು ಇಷ್ಟು ದುಃಖ ಇರಲಿಲ್ಲ. ಎಂದಿನಿಂದ ಹೊರಗಿನವರು ಬಂದರು, ಅಂದ್ರೆ ಬ್ರಿಟಿಷರು ಅವರೆಲ್ಲ ಬಂದರು, ಮೊಘಲ್ಸು ಎಲ್ಲ, ಅಂದಿನಿಂದ ಈ ರಾಜರು ಪರಸ್ಪರದಲ್ಲಿ ಯುದ್ಧ ಮಾಡ್ಕೊಳಕ್ ಶುರು ಮಾಡಿದ್ರು. ಎಲ್ಲ ಬೇರೆ ಬೇರೆ ಆಗ್ಬಿಟ್ರು. ಸತ್ಯಯುಗದಲ್ಲಂತೂ ಒಂದೇ ರಾಜ್ಯ ಇತ್ತು. ಈಗ ನಾವು ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೆ ಭೂಗೋಳ ಚರಿತ್ರೆಯನ್ನು ತಿಳಿದುಕೊಂಡಿದ್ದೇವೆ. ಸತ್ಯಯುಗ ತ್ರೇತಾಯುಗದಲ್ಲಿ ಒಂದೇ ರಾಜ್ಯವಿರುವುದು. ಹಾಗೆ ನೋಡಿದ್ರೆ ಒಂದು ಮನೆತನ ಎಲ್ಲಿಯೂ ಇರುವುದಿಲ್ಲ. ಕ್ರಿಶ್ಚಿಯನ್ನರಲ್ಲಿ ನೋಡಿ ಮುರಿದೋಗಿದೆ. ಅಲ್ಲಂತೂ ಪೂರ್ತಿ ವಿಶ್ವ ಒಬ್ಬರ ಕೈಯಲ್ಲಿ ಇರುತ್ತೆ ಸತ್ಯಯುಗದಲ್ಲಿ. ಕೇವಲ ಸತ್ಯಯುಗ ತ್ರೇತಾಯುಗದಲ್ಲಿ ಅಷ್ಟೇ. ಇದು ಬೇಹದ್ದಿನ ಭೂಗೋಳ ಚರಿತ್ರೆ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಬೇರೆ ಯಾವುದೇ ಸತ್ಸಂಗದಲ್ಲಿ ಭೂಗೋಳ ಚರಿತ್ರೆ ಎಂಬ ಅಕ್ಷರವನ್ನ ಕೇಳುವುದಿಲ್ಲ. ಅಲ್ಲಂತೂ ರಾಮಾಯಣ ಮಹಾಭಾರತವನ್ನ ಕೇಳುತ್ತಾರೆ. ಅಲ್ಲಿ ಈ ಮಾತುಗಳಿರುವುದಿಲ್ಲ. ಇಲ್ಲಿ ವಿಶ್ವದ ಭೂಗೋಳ ಚರಿತ್ರೆ ಇದೆ. ನಿಮ್ಮ ಬುದ್ಧಿಯಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ನಮ್ಮ ತಂದೆ ಇದ್ದಾರೆ ಎಂಬುದಿದೆ. ತಂದೆಗೆ ಶುಕ್ರಿಯ ಹೇಳ್ತೀವಿ, ಧನ್ಯವಾದಗಳನ್ನು ಹೇಳ್ತೀವಿ, ಏಕೆಂದರೆ ಅವರು ಪೂರ್ತಿ ಜ್ಞಾನವನ್ನ ತಿಳಿಸಿದ್ದಾರೆ.
ಒಂದಂತೂ ಆತ್ಮಗಳ ವೃಕ್ಷ, ಮತ್ತೊಂದು ಮನುಷ್ಯರ ವೃಕ್ಷ. ಮನುಷ್ಯರ ವೃಕ್ಷದಲ್ಲಿ ಮೇಲೆ ಯಾರಿದ್ದಾರೆ? ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮರವರು ಎಂದು ಹೇಳಬಹುದು. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮರವರಿಗೆ ಹೇಳಲಾಗತ್ತೆ. ನೀವು ಇದನ್ನು ತಿಳಿದುಕೊಂಡಿದ್ದೀರಾ, ಬ್ರಹ್ಮರವರು ಮುಖ್ಯವಾಗಿದ್ದಾರೆ. ಆದರೆ ಬ್ರಹ್ಮರವರ ನಂತರ ಏನು ಹಿಸ್ಟ್ರಿ ಜಿಯೋಗ್ರಫಿ ಇದೆಯಾ? ಇದು ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇರುವ ಸ್ಥಾನವೂ ಕೂಡ ಶ್ರೇಷ್ಠ ಪರಮಧಾಮ. ಮತ್ತೆ ಸೂಕ್ಷ್ಮವತನದ ಬಗ್ಗೆಯೂ ನಿಮಗೆ ಗೊತ್ತಿದೆ. ಮನುಷ್ಯರೇ ಫರಿಷ್ಠ ಆಗುತ್ತಾರೆ, ಆದ್ದರಿಂದ ಸೂಕ್ಷ್ಮವತನವನ್ನ ತೋರಿಸಲಾಗಿದೆ. ತಾವು ಆತ್ಮರು ಹೋಗುತ್ತೀರಾ, ಶರೀರವಂತೂ ಸೂಕ್ಷ್ಮವತನದಲ್ಲಿ ಹೋಗುವುದಿಲ್ಲ. ಹೇಗೆ ಹೋಗೋದು? ಅದಕ್ಕೆ ಹೇಳಲಾಗತ್ತೆ ಮೂರನೆಯ ನೇತ್ರ, ದಿವ್ಯ ದೃಷ್ಟಿ ಬೇಕು ಎಂದು. ದಿವ್ಯ ದೃಷ್ಟಿಯಿಂದ ಮೂರನೆಯ ನೇತ್ರದಿಂದ ಹೋಗಬಹುದು, ಅಥವಾ ಧ್ಯಾನ ಎಂದು ಹೇಳಲಾಗುವುದು. ತಾವು ಧ್ಯಾನದಲ್ಲಿ ಬ್ರಹ್ಮ ವಿಷ್ಣು ಶಂಕರರನ್ನ ನೋಡುತ್ತೀರಾ. ಮನುಷ್ಯರು ತೋರಿಸ್ತಾರೆ ಶಂಕರನ ಕಣ್ಣು ತೆರೆಯುವುದರಿಂದ ವಿನಾಶವಾಗುವುದೆಂದು. ಈಗ ಇದರಿಂದ ಯಾರು ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ವಿನಾಶವಂತೂ ಡ್ರಾಮಾನುಸಾರವಾಗಿ ಆಗಲೇಬೇಕು. ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡು ವಿನಾಶವಾಗುತ್ತಾರೆ. ಬಾಕಿ ಶಂಕರ ಏನು ಮಾಡುತ್ತಾರೆ? ಇದು ಡ್ರಾಮಾನುಸಾರವಾಗಿ ನಡೆಯಲಿದೆ. ಡ್ರಾಮಾನುಸಾರವಾಗಿ ಹೆಸರು ಇಡಲಾಗಿದೆ ಅಂದಾಗ ತಾವು ತಿಳಿಸಬೇಕು, ಬ್ರಹ್ಮ ವಿಷ್ಣು ಶಂಕರ ಮೂವರು ಇದ್ದಾರೆ. ಸ್ಥಾಪನೆಗಾಗಿ ಬ್ರಹ್ಮರವರನ್ನ ಇಡಲಾಗಿದೆ. ಸ್ಥಾಪನೆಗಾಗಿ ಬ್ರಹ್ಮರವರನ್ನ ಇಡಲಾಗಿದೆ. ಪಾಲನೆಗಾಗಿ ವಿಷ್ಣು, ವಿನಾಶಕ್ಕಾಗಿ ಶಂಕರನನ್ನ ತೋರಿಸಿದ್ದಾರೆ. ವಾಸ್ತವದಲ್ಲಿ ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಶಂಕರನ ಪಾತ್ರ ಏನೂ ಇಲ್ಲ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಪೂರ್ತಿ ಕಲ್ಪದಲ್ಲಿ ಇರುತ್ತದೆ. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ. ಬ್ರಹ್ಮರವರಿಗೆ ಎಂಬತ್ನಾಲ್ಕು ಜನ್ಮ ಪೂರ್ಣವಾದಾಗ ವಿಷ್ಣುವಿಂದು ಪೂರ್ತಿಯಾಗತ್ತೆ. ಶಂಕರ ಅಂತೂ ಜನ್ಮ ಜನ್ಮಾಂತರದಿಂದ ಭಿನ್ನವಾಗಿರುತ್ತಾರೆ. ಆದ್ದರಿಂದ ಶಿವ ಮತ್ತು ಶಂಕರನನ್ನ ಸೇರಿಸಿದ್ದಾರೆ. ವಾಸ್ತವದಲ್ಲಿ ಶಿವನ ಪಾತ್ರ ಬಹಳ ದೊಡ್ಡದಿದೆ. ಅವರು ಓದಿಸ್ತಾರೆ. ಭಗವಂತನಿಗೆ ಹೇಳಲಾಗುವುದು ಜ್ಞಾನಪೂರ್ಣ ಎಂದು. ಒಂದು ವೇಳೆ ಅವರು ಪ್ರೇರಣೆಯಿಂದ ಕಾರ್ಯ ಮಾಡುವುದಾದರೆ ಸೃಷ್ಟಿಚಕ್ರದ ಜ್ಞಾನವನ್ನ ಹೇಗೆ ಕೊಡುತ್ತಿದ್ದರು? ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಪ್ರೇರಣೆಯ ಮಾತಂತೂ ಇಲ್ಲ, ತಂದೆ ಬರಲೇಬೇಕಾಗುವುದು. ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನಲ್ಲಿ ಸೃಷ್ಟಿಚಕ್ರದ ಜ್ಞಾನವಿದೆ, ನನಗೆ ಈ ಪಾತ್ರ ಸಿಕ್ಕಿದೆ, ಆದ್ದರಿಂದ ನನಗೆ ಜ್ಞಾನಸಾಗರ ಜ್ಞಾನಪೂರ್ಣ ಎಂದು ಹೇಳುತ್ತಾರೆ. ಜ್ಞಾನ ಎಂದು ಯಾವುದಕ್ಕೆ ಹೇಳಲಾಗತ್ತೆ? ಯಾವಾಗ ತಂದೆ ಬರ್ತಾರೆ, ನಮಗೆ ಮಿಲನ ಮಾಡ್ತಾರೆ, ಆಗ ಸಿಗತ್ತೆ. ತಂದೆ ಸಿಗಲೇ ಇಲ್ಲ ಅಂದ್ರೆ ಅರ್ಥ ಹೇಗೆ ಗೊತ್ತಾಗತ್ತೆ? ಹೇಗೆ ಜ್ಞಾನ ಗೊತ್ತಾಗತ್ತೆ? ಮೊದಲು ತಾವು ಹೇಳ್ತಾ ಇದ್ರಿ ಈಶ್ವರ ಪ್ರೇರಣೆ ಕೊಡುತ್ತಾರೆ ಎಂದು. ಹ್ಮ್ ಅವರೆಲ್ಲವನ್ನ ತಿಳ್ಕೊಂಡಿರ್ತಾರೆ, ನಾವೇನ್ ಪಾಪ ಮಾಡ್ತೀವಿ ಅದೆಲ್ಲ ನೋಡ್ತಾರೆ ಅಂತ ಹೇಳ್ತಿದ್ರಿ. ಬಾಬಾ ಹೇಳುತ್ತಾರೆ, ಆ ಕೆಲಸವನ್ನ ನಾನು ಮಾಡುವುದಿಲ್ಲ. ಎಂತಹ ಕರ್ಮ ಮಾಡುತ್ತೀರಾ ಅಂತಹ ಶಿಕ್ಷೆಯನ್ನ ತಾವು ಅನುಭವಿಸುತ್ತೀರಾ. ನಾನು ಯಾರಿಗೂ ಶಿಕ್ಷೆ ಕೊಡುವುದಿಲ್ಲ, ಯಾರಿಗೂ ಪ್ರೇರಣೆಯಿಂದಲೂ ಸಹ ಶಿಕ್ಷೆಯನ್ನ ಕೊಡುವುದಿಲ್ಲ. ನಾನು ಪ್ರೇರಣೆಯಿಂದ ಮಾಡುವುದಾದರೆ ಹೇಗೆ ನಾನೇ ಶಿಕ್ಷೆ ಕೊಟ್ಟ ಹಾಗೆ ಅಲ್ವಾ? ಯಾರಿಗಾದ್ರೂ ಹೇಳ್ಬೇಕಾಗತ್ತೆ ಇವರನ್ನ ಹೊಡೀರಿ ಸಾಯಿಸ್ರಿ ಅಂತ, ಇದು ಕೂಡ ದೋಷನೇ ಆಯ್ತು ಅಲ್ವಾ? ಹೇಳುವವರು ಸಿಕ್ಕಿಕೊಳ್ಳುತ್ತಾರೆ ಅಲ್ವಾ? ಶಂಕರರ ಪ್ರೇರಣೆ ಕೊಟ್ರೆ ಅವರು ಸಿಕ್ಕಾಕೊಳ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ತಾವು ಮಕ್ಕಳಿಗೆ ಸುಖ ಕೊಡುವವನಾಗಿದ್ದೇನೆ, ನೀವು ನನ್ನ ಮಹಿಮೆ ಮಾಡುತ್ತೀರಾ, ಬಾಬಾ ಬಂದು ನಮ್ಮ ದುಃಖ ದೂರ ಮಾಡಿ ಎಂದು. ನಾನು ದುಃಖ ಕೊಡುವುದಿಲ್ಲ, ದುಃಖ ದೂರ ಮಾಡುವವನಾಗಿದ್ದೇನೆ, ಸುಖದಾತ ಆಗಿದ್ದೇನೆ. ಈಗ ತಾವು ಮಕ್ಕಳು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ ಅಂದಾಗ ಎಷ್ಟು ಖುಷಿಯಾಗಬೇಕು. ಇಲ್ಲಿ ಡೈರೆಕ್ಟ್ ಆಗಿ ಅನುಭೂತಿ ಆಗುವುದು. ಬಾಬಾರವರು ನಮಗೆ ಓದಿಸುತ್ತಿದ್ದಾರೆ. ಇದಕ್ಕೆ ಮೇಳ ಎಂದು ಹೇಳಲಾಗುವುದು. ಸೇವಾ ಕೇಂದ್ರಗಳಲ್ಲಿ ತಾವು ಹೋಗುತ್ತೀರಾ, ಅಲ್ಲಿ ಆತ್ಮರು ಪರಮಾತ್ಮನ ಮೇಳ ಎಂದು ಹೇಳುವುದಿಲ್ಲ. ಆತ್ಮರಿಗೆ ಪರಮಾತ್ಮನ ಮೇಳ ಪರ್ ಎಲ್ಲಿ ಮಧುಬನದಲ್ಲಾಗತ್ತೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ, ಇಲ್ಲಿ ಮೇಳವಾಗುತ್ತೆ ಎಂದು. ತಂದೆ ಮಕ್ಕಳ ಮಧ್ಯದಲ್ಲಿ ಬಂದಿದ್ದಾರೆ, ಎಲ್ಲರೂ ಆತ್ಮರಾಗಿದ್ದೀರಾ. ಆತ್ಮರೇ ನೆನಪು ಮಾಡುತ್ತೀರಾ ತಂದೆ ಬಂದಿದ್ದಾರೆ ಎಂದು. ಇದು ಎಲ್ಲದಕ್ಕಿಂತ ಒಳ್ಳೆಯ ಮೇಳವಾಗಿದೆ. ತಂದೆ ಬಂದು ಎಲ್ಲ ಆತ್ಮರನ್ನ ರಾವಣ ರಾಜ್ಯದಿಂದ ಬಿಡಿಸುತ್ತಾರೆ. ಈ ಮೇಳ ಚೆನ್ನಾಗಿ ಆಗುವುದಲ್ವಾ? ಇದರಿಂದ ಮನುಷ್ಯರು ಪಾರಸ ಬುದ್ಧಿ ಉಳ್ಳವರಾಗುತ್ತಾರೆ. ಆ ಮೇಳಗಳಲ್ಲಿ ಮನುಷ್ಯರು ಕೊಳಕಾಗುತ್ತಾರೆ, ಹಣನೂ ವ್ಯಯ ಮಾಡುತ್ತಾರೆ, ಸಿಗುವುದೇನೂ ಇಲ್ಲ. ಅದಕ್ಕೆ ಮಾಯಾವಿ ಅಸುರಿ ಮೇಳ ಎಂದು ಹೇಳಲಾಗುವುದು. ಇದಾಗಿದೆ ಈಶ್ವರಿಯ ಮೇಳ. ಹಗಲು ರಾತ್ರಿಯ ಅಂತರವಿದೆ. ತಾವು ಸಹ ಅಸುರಿ ಮೇಳದಲ್ಲಿ ಇದ್ರಿ, ಈಗ ಈಶ್ವರಿಯ ಮೇಳದಲ್ಲಿದ್ದೀರಾ. ತಾವೇ ತಿಳಿದುಕೊಂಡಿದ್ದೀರಾ ಬಾಬಾ ಬಂದಿದ್ದಾರೆ. ಎಲ್ಲರೂ ತಿಳಿದುಕೊಂಡರೆ ಗೊತ್ತಿಲ್ಲ ಎಷ್ಟು ಇಲ್ಲಿ ಗುಂಪಾಗ್ಬಿಡತ್ತೆ, ಎಷ್ಟು ರಶ್ ಆಗ್ಬಿಡತ್ತೆ ಇಲ್ಲಿ ಎಂದು. ಎಷ್ಟು ಮನೆಗಳು ಇರ್ಲಿಕ್ಕೋಸ್ಕರ ಬೇಕಾಗತ್ತೆ, ಅಷ್ಟೆಲ್ಲ ಮನೆಗಳೆಲ್ಲಿಂದ ತರೋದು? ಅಂತಿಮದಲ್ಲಿ ಗಾಯನ ಮಾಡ್ತಾರೆ ಅಲ್ವಾ, ಅಹೋ ಪ್ರಭು ನಿಮ್ಮ ಲೀಲೆ ಎಂದು. ಯಾವ ಲೀಲೆ? ಸೃಷ್ಟಿಯನ್ನ ಪರಿವರ್ತನೆ ಮಾಡುವ ಲೀಲೆ. ಇದಾಗಿದೆ ಎಲ್ಲದಕ್ಕಿಂತ ದೊಡ್ಡ ಲೀಲೆ. ಹಳೆಯ ಪ್ರಪಂಚ ಸಮಾಪ್ತಿಯಾಗೋಕ್ಕಿಂತ ಮುನ್ನ ಹೊಸ ಪ್ರಪಂಚದ ಸ್ಥಾಪನೆಯಾಗುವುದು. ಆದ್ದರಿಂದ ಸದಾ ಯಾರಿಗೆ ತಿಳಿಸಿದರೂ ಮೊದಲು ಸ್ಥಾಪನೆ, ಅನಂತರ ವಿನಾಶ, ಅನಂತರ ಪಾಲನೆ ಎಂದು ಹೇಳಬೇಕು. ಯಾವಾಗ ಸ್ಥಾಪನೆ ಪೂರ್ಣವಾಗುವುದು ಆಗ ವಿನಾಶ ಪ್ರಾರಂಭವಾಗುವುದು ಮತ್ತು ಪಾಲನೆಯಾಗುವುದು ನಂತರ. ಅಂದಾಗ ತಾವು ಮಕ್ಕಳಿಗೆ ಈ ಖುಷಿ ಇರಬೇಕು, ನಾವು ಸ್ವದರ್ಶನ ಚಕ್ರಧಾರಿ ಬ್ರಾಹ್ಮಣರಾಗಿದ್ದೇವೆ ಮತ್ತೆ ನಾವು ಚಕ್ರವರ್ತಿ ರಾಜರಾಗುತ್ತೇವೆ. ಇದು ಯಾರಿಗೂ ಗೊತ್ತಿಲ್ಲ. ಈ ದೇವತೆಗಳ ರಾಜ್ಯ ಎಲ್ಲಿ ಹೋಯಿತು? ಹೆಸರು ಗುರುತು ಎಲ್ಲ ಮಾಯ ಆಗ್ಬಿಟ್ಟಿದೆ. ದೇವತೆಗಳಿಗೆ ಬದಲಾಗಿ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಹಿಂದೂ ಸ್ಥಾನದಲ್ಲಿ ಇರುವವರು ಹಿಂದೂಗಳು ಎಂದು. ಲಕ್ಷ್ಮೀನಾರಾಯಣರಿಗೆ ಆ ರೀತಿ ಹೇಳುವುದಿಲ್ಲ, ಅವರಿಗೆ ದೇವತೆಗಳೆಂದು ಹೇಳಲಾಗುವುದು. ಈಗ ಈ ಮೇಳದಲ್ಲಿ ಡ್ರಾಮಾನುಸಾರವಾಗಿ ತಾವು ಬಂದಿದ್ದೀರಾ. ಇದು ಡ್ರಾಮದಲ್ಲಿ ನಿಗದಿಯಾಗಿದೆ. ನಿಧಾನವಾಗಿ ವೃದ್ಧಿಯಾಗುವುದು. ಏನೆಲ್ಲ ನಿಮ್ಮ ಪಾತ್ರ ನಡೆಯುತ್ತಿದೆ ಕಲ್ಪದ ನಂತರವೂ ನಡೆಯುವುದು. ಈ ಚಕ್ರ ಸುತ್ತುತ್ತಿರುತ್ತೆ. ನಂತರ ರಾವಣ ರಾಜ್ಯದಲ್ಲಿ ಆಸುರಿ ಪಾಲನೆಯಾಗುವುದು. ತಾವು ಈಗ ಈಶ್ವರನ ಮಕ್ಕಳಾಗಿದ್ದೀರಾ, ದೈವಿ ಮಕ್ಕಳು, ಅನಂತರ ಕ್ಷತ್ರಿಯ ಮಕ್ಕಳು ಆಗುತ್ತೀರಾ. ತಾವು ಏನು ಅಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ, ನಂತರ ಪವಿತ್ರ ಪ್ರವೃತ್ತಿ ಮಾರ್ಗದವರು ಆಗಿದ್ದೀರಾ. ಇವರಂತೂ ದೈವಿ ಗುಣವುಳ್ಳ ಮನುಷ್ಯರಲ್ವಾ ದೇವತೆಗಳು. ಬಾಕಿ ಇಷ್ಟೆಲ್ಲ ಭುಜಗಳು ಏನ್ ಕೊಟ್ಟಿದ್ದಾರೆ ಆ ಅದೇನು ಅಲ್ಲ. ವಿಷ್ಣು ಯಾರು ಇದು ಯಾರು ಹೇಳಕ್ಕಾಗಲ್ಲ. ಮಹಾಲಕ್ಷ್ಮಿಯ ಪೂಜೆ ಮಾಡುತ್ತಾರೆ. ಜಗದಂಬೆಯಿಂದ ಎಂದಿಗೂ ಹಣವನ್ನ ಬೇಡುವುದಿಲ್ಲ. ಹಣ ಬೇಡಲಿಕ್ಕೆ ಲಕ್ಷ್ಮಿ ಹತ್ರ ಹೋಗ್ತಾರೆ, ಲಕ್ಷ್ಮಿ ಪೂಜೆ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ಭಂಡಾರ ತುಂಬಿಸ್ಬಿಟ್ರು ಎಂದು. ಇಲ್ಲಂತೂ ತಾವು ಜಗದಂಬೆಯಿಂದ ಪಡ್ಕೊಳ್ತಾ ಇದ್ದೀರಾ, ಪರಂಪಿತ ಪರಮಾತ್ಮ ಶಿವನ ಮೂಲಕ, ಹ್ಮ್ ಮಮ್ಮರವರ ಮೂಲಕ ತಂದೆ ಕೊಡುತ್ತಾ ಇದ್ದಾರೆ. ಕೊಡುವವರು ಶಿವ ತಂದೆ. ತಾವು ಮಕ್ಕಳು ಬಾಪ್ದಾದರವರಗಿಂತಲೂ ಅದೃಷ್ಟವಂತರಾಗಿದ್ದೀರಾ. ನೋಡಿ, ಜಗದಂಬೆಯ ಮೇಳ ಎಷ್ಟಾಗತ್ತೆ. ಬ್ರಹ್ಮರವರದ್ದು ಅಷ್ಟು ಮೇಳ ಆಗುವುದಿಲ್ಲ. ಬ್ರಹ್ಮರವರನ್ನ ಒಂದು ಸ್ಥಾನದಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಅಜ್ಮೀರ್ನಲ್ಲಿ ದೊಡ್ಡ ಮಂದಿರವಿದೆ. ದೇವಿಯರ ಮಂದಿರಗಳು ಬಹಳ ಇದೆ, ಎಲ್ಲ ಕಡೆ ಇರುತ್ತೆ. ಏಕೆಂದ್ರೆ ಈ ಸಮಯದಲ್ಲಿ ನಿಮಗೆ ಬಹಳ ಮಹಿಮೆ ಇದೆ. ನೀವು ಭಾರತದ ಸೇವೆ ಮಾಡುತ್ತೀರಾ, ಪೂಜೆಯು ನಿಮಗೆ ಜಾಸ್ತಿ ಆಗತ್ತೆ. ನೀವು ಅದೃಷ್ಟವಂತರಾಗಿದ್ದೀರಾ. ಜಗದಂಬೆಗಾಗಿ ಈ ರೀತಿ ಎಂದಿಗೂ ಹೇಳುವುದಿಲ್ಲ, ಅವರು ಸರ್ವವ್ಯಾಪಿ ಎಂದು. ನಿಮ್ಮ ಮಹಿಮೆ ಆಗುತ್ತಿರತ್ತೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಸರ್ವವ್ಯಾಪಿ ಎಂದು ಹೇಳುವುದಿಲ್ಲ. ಬಾಬಾ ಹೇಳ್ತಾರೆ, ನನಗೆ ಹೇಳ್ತಾರೆ ಕಣ ಕಣದಲ್ಲೂ ಇದ್ದೀರಾ ಎಂದು. ಎಷ್ಟು ನಿಂದನೆ ಮಾಡಿದ್ದಾರೆ. ನಾನು ನಿಮಗೆ ಎಷ್ಟು ಮಹಿಮೆ ಮಾಡುತ್ತೇನೆ. ಭಾರತ ಮಾತೆಗೆ ಜಯ ಅಂತ ಹೇಳ್ತೀನಲ್ವಾ, ಭಾರತ ಮಾತೆಯಂತೂ ನೀವಾಗಿದ್ದೀರಾ.
ಭೂಮಿ ಅಲ್ಲ, ಭೂಮಿ ಅದೆಲ್ಲ ತಮೋ ಪ್ರಧಾನವಾಗಿದೆ. ಸತ್ಯಯುಗದಲ್ಲಿ ಸತೋ ಪ್ರಧಾನವಾಗುವುದು. ಆದ್ದರಿಂದ ಹೇಳುತ್ತಾರೆ, ದೇವತೆಗಳ ಕಾಲುಗಳು ಪತಿತ ಪ್ರಪಂಚದಲ್ಲಿ ಬೀಳುವುದಿಲ್ಲ ಎಂದು. ಯಾವಾಗ ಸತೋ ಪ್ರಧಾನ ಭೂಮಿಯಾಗುವುದು ಆಗ ಬರುತ್ತಾರೆ. ಈಗ ತಾವು ಸತೋ ಪ್ರಧಾನ ಆಗಬೇಕು. ಶ್ರೀಮತದಂತೆ ನಡೆಯುತ್ತಾ ತಂದೆಯನ್ನು ನೆನಪು ಮಾಡುತ್ತಿದ್ದಾಗ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಈ ವಿಚಾರ ಇಟ್ಟುಕೊಳ್ಳಬೇಕು. ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ, ಶ್ರೀಮತ ಸಿಗುತ್ತಿರುತ್ತದೆ. ಸತ್ಯಯುಗದಲ್ಲಂತೂ ನೀವಾತ್ಮ ಪವಿತ್ರ ಕಂಚನವಾಗುತ್ತೀರಾ ಅಂದಾಗ ಶರೀರವು ಕಂಚನವಾಗಿರುವುದು ಸಿಗುತ್ತದೆ. ಚಿನ್ನದಲ್ಲಿ ತುಕ್ಕು ಬೀಳುವುದು ಮತ್ತೆ ಆಭರಣವೂ ಕೂಡ ಅಂತಹದ್ದೇ ತಯಾರಾಗತ್ತೆ. ಆತ್ಮ ಸುಳ್ಳಾದರೆ ಶರೀರವು ಸುಳ್ಳಾಗುವುದು. ಆತ್ಮನಲ್ಲಿ ವಿಕಾರಗಳ ತುಕ್ಕು ಹಿಡಿಯುವುದರಿಂದ ಚಿನ್ನದ ವ್ಯಾಲ್ಯೂವು ಸಹ ಕಡಿಮೆ ಆಗತ್ತೆ ಅಲ್ವಾ? ನಿಮ್ಮ ಮೌಲ್ಯ ಈಗ ಏನೂ ಇಲ್ಲ, ನಿಮ್ಗೇನು ಬೆಲೆ ಇಲ್ಲ. ಮೊದಲು ತಾವು ವಿಶ್ವಕ್ಕೆ ಮಾಲೀಕರು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದಂತೆ ಇದ್ದೀರಿ. ಈಗ ಒಂಬತ್ತು ಕ್ಯಾರೆಟ್ ಅಂತ ಹೇಳಬಹುದು. ತಂದೆ ಮಕ್ಕಳ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದಾರೆ. ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ. ತಾವು ಕೇಳುತ್ತಾ ಕೇಳುತ್ತಾ ಪರಿವರ್ತನೆಯಾಗುತ್ತೀರಾ, ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಅಲ್ಲಿ ವಜ್ರ ವೈಡೂರ್ಯಗಳ ಮಹಲ್ಲುಗಳಿರುತ್ತವೆ. ಹ್ಮ್ ಸ್ವರ್ಗ ಮತ್ತೆ ಏನಾಗಿದೆ? ಅಲ್ಲಿನ ಶುಭಿ ರಸ ಅದೆಲ್ಲ ನೀವು ಕುಡಿದು ಬರ್ತೀರಾ, ಹ್ಮ್ ಸಾಕ್ಷಾತ್ಕಾರವಾಗತ್ತೆ. ಅಲ್ಲಿನ ಹಣ್ಣುಗಳು ಅಷ್ಟು ದೊಡ್ಡ ದೊಡ್ಡದಾಗಿರುತ್ತೆ, ಇಲ್ಲಂತೂ ಅವು ಸಿಗುವುದಿಲ್ಲ. ಸೂಕ್ಷ್ಮವತನದಲ್ಲಿ ಏನೂ ಇರುವುದಿಲ್ಲ. ಈಗ ತಾವು ಪ್ರಾಕ್ಟಿಕಲ್ ಆಗಿ ಅಲ್ಲಿ ಹೋಗುತ್ತೀರಾ. ಇದಾಗಿದೆ ಆತ್ಮ ಮತ್ತು ಪರಮಾತ್ಮನ ಮೇಳ. ಇದರಿಂದ ತಾವು ಉಜ್ವಲವಾಗುತ್ತೀರಾ. ತಾವು ಮಕ್ಕಳು ಯಾವಾಗ ಇಲ್ಲಿ ಬರುತ್ತೀರಾ ಆಗ ಫ್ರೀ ಇರ್ತೀರಾ. ಮನೆ ಮಠ ಕೆಲಸ ಕಾರ್ಯ ಯಾವ ಚಿಂತೆಯೂ ಸಹ ಇರುವುದಿಲ್ಲ. ಅಂದಾಗ ಇಲ್ಲಿ ತಾವು ನೆನಪಿನ ಯಾತ್ರೆಯಲ್ಲಿ ಇರುವ ಅವಕಾಶ ಸಿಗತ್ತೆ ತಮಗೆ. ಅಲ್ಲಂತೂ ಮನೆ ಮಠದಲ್ಲಿ ನೆನಪು ಬರ್ತಿರ್ತೆ ಎಲ್ಲ, ಬಾಬಾ ನೆನಪು ಕಡಿಮೆ ಆಗತ್ತೆ. ಇಲ್ಲಂತೂ ಏನೂ ಇಲ್ಲ, ಯಾವುದೇ ಜವಾಬ್ದಾರಿ ಚಿಂತೆ ಇಲ್ಲ. ರಾತ್ರಿ ಎರಡು ಗಂಟೆಗೆ ಎದ್ದು ಇಲ್ಲಿ ಕುಳಿತುಕೊಳ್ಳಿ. ಸೇವಾ ಕೇಂದ್ರಗಳಲ್ಲಂತೂ ತಾವು ರಾತ್ರಿಯಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಇಲ್ಲಿ ಸಹಜ ಮಧುಬನಕ್ಕೋದಾಗ ಸಹಜವಾಗಿ ಅಮೃತ ವೇಳೆ ಎರಡು ಗಂಟೆಗೆ ಹೋಗಿ ಬಾಬಾ ರೂಮಲ್ಲಿ ಕೂತ್ಕೊಂಡು ತಪಸ್ ಮಾಡಬಹುದು. ಶಿವತಂದೆಯ ನೆನಪಿನಲ್ಲಿ ಬಂದು ಕುಳಿತುಕೊಳ್ಳಿ, ಬೇರೆ ಯಾರ ನೆನಪು ಬರುವುದಿಲ್ಲ. ಇಲ್ಲಿ ತಮಗೆ ಸಹಯೋಗವೂ ಸಿಗತ್ತೆ. ರಾತ್ರಿ ಬೇಗ ಮಲಗಿ ಮತ್ತೆ ಬೆಳಗ್ಗೆ ಬೇಗ ಎದ್ದೊಳಿ. ಮೂರರಿಂದ ಐದರವರೆಗೆ ಬಂದು ಕುಳಿತು ಯೋಗ ಮಾಡಿ. ಬಾಬ್ರೂರು ಬರ್ತಾರೆ, ಮಕ್ಕಳು ಖುಷಿ ಪಡ್ತೀರಾ.
ಬಾಬಾ ಯೋಗ ಕಲಿಸುವವರಾಗಿದ್ದಾರೆ, ಇವರು ಸಹ ಕಲಿಸುವವರಾಗಿದ್ದಾರೆ. ಬಾಪ್ ದಾದಾ ಇಬ್ಬರೂ ಬರುತ್ತಾರೆ. ನಂತರ ಇಲ್ಲಿ ಮತ್ತು ಅಲ್ಲಿನ ಯೋಗದಲ್ಲಿ ಕುಳಿತುಕೊಳ್ಳುವುದರಲ್ಲಿ ವ್ಯತ್ಯಾಸ ಗೊತ್ತಾಗುತ್ತಲ್ವಾ? ಮನೆಗಳಲ್ಲಿ ಏನು ಯೋಗ ಮಾಡ್ತೀರಾ, ಮಧುಬನದಲ್ಲಿ ಏನು ಯೋಗ ಮಾಡ್ತೀರಾ, ಅಥವಾ ಸೆಂಟರ್ಸಲ್ಲಿ ಏನು ಯೋಗ ಹತ್ತತ್ತೆ, ವ್ಯತ್ಯಾಸ ಅಂತೂ ಗೊತ್ತಾಗುತ್ತಲ್ವಾ? ಇಲ್ಲಿ ಏನೂ ನೆನಪಾಗುವುದಿಲ್ಲ. ಇದರಲ್ಲಿ ಬಹಳ ಲಾಭವಿದೆ. ಬಾಬಾ ಸಲಹೆ ಕೊಡುತ್ತಾರೆ, ಬಹಳ ಒಳ್ಳೆಯದು. ಈಗ ನೋಡಿ ಮಕ್ಕಳು ಎದ್ದೊಳ್ಬಹುದಾ? ಕೆಲವರಿಗೆ ಬೆಳಗ್ಗೆ ಎದ್ದೊಳುವ ಅಭ್ಯಾಸವಿರತ್ತೆ. ನಿಮ್ಮ ಸನ್ಯಾಸ ಪಂಚವಿಕಾರಗಳ ಜೊತೆ ಮತ್ತು ವೈರಾಗ್ಯ ಪೂರ್ತಿ ಹಳೆಯ ಪ್ರಪಂಚದ ಜೊತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈಗ ಸೃಷ್ಟಿ ಪರಿವರ್ತನೆ ಆಗುವ ಲೀಲೆ ನಡೆಯುತ್ತಿದೆ. ಆದ್ದರಿಂದ ಸ್ವಯಂ ಅನ್ನು ಪರಿವರ್ತಿಸಿಕೊಳ್ಳಬೇಕು, ಕ್ಷೀರಖಂಡವಾಗಿ ಇರಬೇಕು. ಎರಡನೇ ಪಾಯಿಂಟು, ಬೆಳಗ್ಗೆ ಎದ್ದು ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಆ ಸಮಯದಲ್ಲಿ ಬೇರೆ ಯಾರ ನೆನಪು ಬರಬಾರದು. ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯಿಗಳಾಗಿ ಪಂಚವಿಕಾರಗಳ ಸನ್ಯಾಸ ಮಾಡಬೇಕು. ವರದಾನ, ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಸೇವೆಯ ಸೆಳೆತದಿಂದ ಭಿನ್ನ ಮತ್ತು ಪ್ರಿಯರು ವಿಶ್ವ ಸೇವಾದಾರಿ ಆಗಿರಿ. ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಸೇವೆಯ ಸೆಳೆತದಿಂದ ಭಿನ್ನರು ಮತ್ತು ಪ್ರಿಯರು ವಿಶ್ವ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ವಿಶ್ವ ಸೇವಾದಾರಿ ಅಂದರೆ ಅರ್ಥ ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರುವವರು. ಈ ರೀತಿ ಸೇವಾದಾರಿಗಳು ಸೇವೆ ಮಾಡುತ್ತಿದ್ದರೂ ಭಿನ್ನ ಮತ್ತು ಸದಾ ತಂದೆಗೆ ಪ್ರಿಯರಾಗಿರುತ್ತಾರೆ. ಸೇವೆಯ ಸೆಳೆತದಲ್ಲಿ ಬರುವುದಿಲ್ಲ, ಏಕೆಂದರೆ ಸೇವೆಯ ಸೆಳೆತವೂ ಸಹ ಚಿನ್ನದ ಪಂಜರವಾಗಿದೆ. ಈ ಬಂಧನ ಬೇಹದ್ದಿನಿಂದ ಹದ್ದಿನಲ್ಲಿ ಕರೆತರುತ್ತದೆ. ಆದ್ದರಿಂದ ದೇಹದ ಸ್ಮೃತಿಯಿಂದ, ಈಶ್ವರೀಯ ಸಂಬಂಧದಿಂದ, ಸೇವೆಯ ಬಂಧನಗಳ ಸೆಳೆತದಿಂದ ಭಿನ್ನರು ಮತ್ತು ತಂದೆಗೆ ಪ್ರಿಯರಾಗಿರಿ. ಆಗ ವಿಶ್ವ ಸೇವಾದಾರಿಯ ವರದಾನ ಪ್ರಾಪ್ತವಾಗುವುದು ಮತ್ತು ಸದಾ ಸಫಲತೆ ಸಿಗುತ್ತಿರುವುದು. ಸ್ಲೋಗನ್, ವ್ಯರ್ಥ ಸಂಕಲ್ಪಗಳನ್ನು ಒಂದು ಸೆಕೆಂಡಿನಲ್ಲಿ ಸ್ಟಾಪ್ ಮಾಡುವ ರಿಹರ್ಸಲ್ ಮಾಡಿದಾಗ ಶಕ್ತಿಶಾಲಿ ಆಗುತ್ತೀರಾ.
ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ತಮ್ಮೆಲ್ಲರ ಮೊದಲ ಪ್ರವೃತ್ತಿಯಾಗಿದೆ ತಮ್ಮ ದೇಹದ ಪ್ರವೃತ್ತಿ, ನಂತರ ದೇಹದ ಸಂಬಂಧಗಳ ಪ್ರವೃತ್ತಿ. ಅಂದಾಗ ಮೊದಲ ಪ್ರವೃತ್ತಿ ದೇಹದ ಪ್ರತಿ ಕರ್ಮೇಂದ್ರಿಯವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೆ ದೇಹದ ಪ್ರವೃತ್ತಿಯನ್ನು ಪವಿತ್ರ ಮಾಡಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ದೇಹದ ಸಂಬಂಧಗಳ ಪ್ರವೃತ್ತಿ ಬಲೆ ಹದ್ದಿನದಾಗಿರಬಹುದು, ಬೇಹದ್ದಿನದಾಗಿರಬಹುದು, ಅದನ್ನು ಸಹ ಪವಿತ್ರ ಮಾಡಿಕೊಳ್ಳಲಾಗುವುದಿಲ್ಲ. ಅಂದಾಗ ಮೊದಲು ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ನನ್ನ ಶರೀರ ರೂಪಿ ಮನೆಯನ್ನ, ಅಂದ್ರೆ ಅರ್ಥ ಸಂಕಲ್ಪಗಳನ್ನ, ಬುದ್ಧಿಯನ್ನ, ನಯನಗಳನ್ನ, ಬಾಯನ್ನ ಆತ್ಮಿಕ ಅಂದ್ರೆ ಅರ್ಥ ಪವಿತ್ರ ಮಾಡಿಕೊಂಡಿದ್ದೇನಾ? ಈ ರೀತಿ ಪವಿತ್ರ ಆತ್ಮರೇ ಮಹಾನರು. ಓಂ ಶಾಂತಿ.